ಮಹಾಜನತೆಗಳೇ, ಸ್ವರ ಇಲ್ಲ ಮಾರಾಯ ನನಗೆ. ಇವತ್ತು ನಾನು ಇಲ್ಲಿ ಬಂದದಕ್ಕೆ ನನಗೊಂದು ಸನ್ಮಾನ ಮಾಡಿದ್ದಾರೆ, ಭಾರಿ ಸಂತೋಷ ಉಂಟು. ಈ ಸನ್ಮಾನವನ್ನು ಸ್ವೀಕರಿಸಿ ಅಂತ ನಾನು ಇವತ್ತು ಇದಾಗಿದ್ದೇನೆ. ಇದಾದಂತ ನಾನು ಮುಂದೊಂದು ದಿವಸ ಅದು ಹಾಗೆ ಆಗ್ತೇನೆ. ಅದಾದ್ಮೇಲೆ ನಿಮಗೆಲ್ಲ ಇದು ನೀಡಿಯೇ ನೀಡ್ತೇನೆ. ಬಂದು ನಿಂತದೆ ಪೌದನಪುರ ಅಲ್ವೇ?
ಅಲ್ಲವೇ ಅಲ್ಲವೇ ಅಲ್ಲವೇ
ಅಲ್ವೇ ಅಲ್ಲ, ಹೌದು. ಹಾಗಾದ್ರೆ ಇವರು ಎಲ್ಲಿದ್ದಾರೆ?
ಯಾವುದೋ ಹೊರಗಡೆ ಓಡಾಡ್ತಾ ಉಂಟಲ್ಲ,
ಹಾ ಹಾ ಬಾಯಿ ಬಿಟ್ಟು ಹೇಳ, ನಾಯಿ ಅಂತ ಹೇಳ.
ಯಾವ್ದದು?
ಯಾವುದು ಅದಲ್ಲ ಸ್ವಾಮಿ, ಎಂತ ಮಾಡ್ಲಿಕ್ಕೆ ಅವ್ರ ಸಂಸ್ಕಾರಕ್ಕೆ ಬಿಟ್ಟದ್ದೆ. ನನಗೆ ಕೆಲಸ ಆಗ್ಬೇಕಲ್ಲ, ಅದೇನ ಕಾರ್ಯವಾಸಿ ಕತೆಗಾಲ ಅಂತ್ರಲ್ಲ
ಹೌದು. ಹ್ಮ್.
ಯಾವ ಈಗ ಬಂದದ್ದು ಕತ್ತೆ ಅಂತ ಮಾಡಿದ್ದು ಅದಲ್ಲ, ಯಾವುದೋ ಸ್ವರ ಅಂದ್ರೆ ಮನುಷ್ಯನೇ ಹೌದು.
ಹಾಗೆ.
ಅದು ಹೌದಪ್ಪ.
ಕತೆಯು ಕತೆಯು ಬರುದಿಲ್ಲ ಅಂತಂದ್ರೆ ನಿಮ್ಮ ಯೋಗ್ಯತೆ ಎಷ್ಟು ಅಂತ ಗೊತ್ತಾಯ್ತು ನಮ್ಗೆ.
ಕೆಲವು ಕಡೆ ಹಾಗೆ ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ, ಕೊಡುವವರು ಒಬ್ರು ಇದ್ದಾರೆ ಅಂತ ಆದ್ರೆ ಬೇಡವರೇ ಬೇಡವವರು.
ಅಲ್ಲ, ಏನಾದ್ರು ಕೊಡ್ತಾರೆ ಅಂತ ಬರುದು. ಜೀವಮಾನದಲ್ಲಿ ಒಂದಾಣಿಯು ಕೊಟ್ಟು ಹಾಳು ಮಾಡಲಿಲ್ಲ ಅಂತ ಅವರೇ ಹೇಳ್ದಾಗಾಯ್ತು ಈಗ.
ಅಡುಗೆ ತಯಾರಾಗ್ಲಿಲ್ಲ, ಮುಂದೋಗ್ಲಿಕ್ಕೆ ಹೇಳಿ.
ಅದಲ್ಲ, ಮುಂದೋಗ್ ಮುಂದೋಗ್ಲಿಕ್ಕೆಲ್ಲ ನನ್ಗೆ ಅಗತ್ಯ ಆಗಿರಬೇಕು, ಅಲ್ಲಿ ನಿಂತ ಅವನೇ ಇರ್ಬೇಕು ಇಬ್ರೆ.
ಊಟನೂ ಬೇಡವಾ? ಓ ಹೋ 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 ಏ ಅಜ್ಜ ಸುಬ್ರಾಯ, ಏ ಮುಟ್ಟಿದ್ರೇನ?
ಓ ಓ ಸುಬ್ರಾಯ, ಹೇಗಿದ್ಯಪ್ಪ? ಎಂತ ಮಾರಾಯ?
ಸುಬ್ ಸುಬ್ ಯಾರವ ಸುಬ್ರಾಯ?
ಅಲ್ಲ ಮಾರಾಯ, ನಿಂಗೆ ಹೌದಲ್ಲ, ಒಂದು ನಂಗೆ ಅನುಮಾನ ಪ್ರಾರಂಭ.
ಸುಬ್ರಾಯರ ಶುಭ್ರಾಂಗ
ನೀನು ಅದೇ ಮಾರಾಯ, ನಾ ಅಲ್ಲಿದ್ದ ಹಾಗೆ ಕರೀತಿದ್ದೆ.
ಅಲ್ಲ ಮರೆ, ಮೊದಲು ಒಂದ್ ಸುತ್ತು ಕಡಿಮೆ ಆಗಿತ್ತು, ಇನ್ನು ಸರಿ ಆಗ್ಲಿಲ್ವ ನಿಂಗೆ?
ಇಲ್ಲಲ್ಲ, ನಿಂಗೆ ಕಡಿಮೆ ಆದ್ರೆ ನಂಗೆ ಕಡಿಮೆ ಆಗ್ತಿತ್ತೆ.
ಅಲ್ಲ, ನನಗೆ ಸರಿ ಉಂಟು, ನನಗೆ ಸರಿ ಆದದ್ದು ಸರಿ ಉಂಟು.
ಸರಿ ಆತಿಯಾ?
ಹ
ಅದೌದು ಮಾರಾಯ, ಇಲ್ಲಿ ಬಂದ್ಮೇಲೆ ಎಂತದ ನೀನು ಸಮ ಆಗಿದೆ ಜೀವನದಲ್ಲಿ.
ಅಲ್ಲ
ಏನೋ ಮುನ್ಸು ತಿಂದಿಗಿದ್ದೇನೋ ತಿಂತೆ ನೀನು ನೋಡ.
ಅಲ್ಲಪ್ಪ, ಮನುಷ್ಯ ತಿಂದೆ ಹೋದದ್ದಲ್ಲ, ಇಲ್ಲಿ ಸುಖ ಉಂಟು, ಬದುಕಿಗೆ ಸರಿ ಉಂಟು.
ಹಾ ಹಾ, ಅದು ಸುಖ ಇಲ್ಲ ಆಗೈತ.
ನೀ ನೋಡು ಹೇಗೆ ಸೋತೋಗಿದ್ದಿ.
ಎಂತ ಮಾಡ್ಲಿಕ್ಕೆ ಕೆಲಸ ಅಷ್ಟೇ ಉಂಟಾ?
ಅಲ್ಲಿ ಮನುಷ್ಯರು ತಿಂದೆ ಹೋದದನ್ನು ತಿಂದ್ರೆ ನಿನ್ನಾಗ ಆಗ್ತಾರೆ.
ಅಲ್ಲ ಆಗದಲ್ಲ.
ಅಲ್ಲಿ ತಿಂತ್ಯಾ?
ಹಾ, ನೀ ತಿನ್ಬಿಟ್ಟು ನಾ ತಿಂತ.
ಅಲ್ಲಿ ತಿಂತ್ಯಲ್ಲ. ಏ ನಾನ್ ಚೆನ್ನಾಗಿದ್ದೇನೆ, ನೀ ಇಲ್ಲಿ ಯಾಕೆ ಬಂದದ್ದು?
ಅದಲ್ಲ, ಹೇಗಿದ್ಯಪ್ಪ? ಅದಲ್ಲ, ಇಲ್ಲಿ ಸಪೂರ್ಣಾಗ ಸೀರೆ ಅಂದ್ರೆ ಯಾರ?
ಸಪೂರ ನಾಗಶ್ರೀ ಹೂವು ಆ ಕಡೆ ಹೋಗಲ್ಲ, ಮೂಲೆಯಲ್ಲಿ ಯಾರಾದ್ರೂ ಇದ್ದಾರ ನೋಡು, ಹೋಗು ಹೋಗು ನೋಡು.
ಎಷ್ಟು ಜನರು ಇದ್ರ ಮಾರಿ ಇಲ್ಲಿ? ಹಾ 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 ಅದಲ್ಲ, ಇದು ಸ
ಸಂಪೂರ್ಣ ನಾಗಶ್ರೀ ಅಲ್ಲಿದ್ದಾಳೆ ನೋಡಮ್ಮ.
ಹೌದೌದೌದು, ಇವರೇನಾ?
ಏನು
ಏನಿಲ್ಲಪ್ಪ, ಹೀಗೆ ನೀವು ಪುರ್ಸತ್ತುಂಟಾ?
ಇದ್ರೆ
ಇದ್ರ
ಏ ಅವ್ರ ಪುರ್ಸತ್ ನೀ ಅಂತ ಕೇಳುದ?
ಅಲ್ಲ ಕೇಳಿದೆ ಪುರ್ಸ.
ನಾ ಇಲ್ವ ನಾ ಇಲ್ವೇನ ಇಲ್ಲಿ?
ಹಾ, ಅಲ್ಲ ನೀವಿದ್ರಿ, ಆದ್ರೆ ಇವ್ರ ಕೆಲ ಕೇಳುವುದು ಇವ್ರ ಕೆಲ ಕೇಳ್ಬೇಕಲ್ಲ.
ಹಾ
ಏನ್ ವಿಷಯ?
ಪುರ್ಸತ್ತುಂಟಾ?
ಯಾಕೆ?
ಅಲ್ಲ, ಪುರ್ಸೊತ್ತಿದ್ರೆ ಕೊಟ್ಟು ಹೋಗೋಳು ಬಂದ.
ಬಾರ.
ಎಂತ
ನಾನೇ ಕೊಡ್ತೇನೆ.
ಎಲ್ಲ ಎಲ್ಲ ಒಂದೇ ಸಾರಿ ಏರಿಸುವುದೇ ಅಲ್ಲ.
ಹಾ ಯಾವುದು
ಅದಲ್ಲ, ಯಾವ್ದೊಂದು ಕೇಳಿ.
ಯಾವುದು ಲೇಖನ?
ಲೇಖನ. ಹಾ
ಏಕನ
ಅದನ್ನು ಹೇಳಲಿಕ್ಕೆ ಇಷ್ಟೊತ್ತ ನಿನಗೆ?
ಹಾ ಕೊಡ್ಲಾ?
ಕೊಡಿಲಿ.
ಓಲೆ ತಂದವ.
ಅಡ್ಡಿಲ್ಲ, ನಂಗೆ ನೋಡು, ನಂಗೆ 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 ಪುರ್ಸೊತ್ತಿಲ್ಲ.
ಓಲೇಖನ
ನಂಗೆ ಅಲ್ಲೇ ಮನೇಲಿ ಗಣ ಹೋಮ ಉಂಟು ನಂಗೆ.
ಆಯ್ತು ಮಾರೆ, ಕೂತ್ಕೊ ಮಾರೆ.
ಹಾ ಹಾ
ಚೈತನಾಡಿನಿಂದ ಬಂದಂತಹ ಲೇಖನ.
ಓ
ತಡಿಯ, ನೀನ್ ಕರೆದ್ರ
ಇದರಲ್ಲಿರುವಂತಹ ವಿಷಯ ಇಷ್ಟೇ.
ಹ್ಮ್
ಎಂತೇನು
ನಮ್ಮ ವೈರಿಗಳಿಗೆ ನೀವು ಆಶ್ರಯವನ್ನು ಕೊಟ್ಟಿದ್ದೀರಿ, ಆದಷ್ಟು ಬೇಗ ಅವರಿಂದ ಬಿಟ್ಟುಕೊಳುಹಿಸಬೇಕು, ದೂರಕ್ಕೆ ಸಿದ್ಧರಾಗಬೇಕು.
ಹ್ಮ್ ಬಿಟ್ಟು ಕಳಿಸ್ತಾ ಇದ್ರೆ ಓಹೋ,
ಈ ರೀತಿಯಾಗಿ ಲೇಖನ ಬರೆದಿದ್ದಾರೆ ಅಂತಾದ್ರೆ ಪ್ರತಿಯಾಗಿ ನಾವು ಲೇಖನವನ್ನು ಬರೆದು ಕಳುಹಿಸುವುದಲ್ಲ,
ಇದಕ್ಕೆ ಉತ್ತರ ಕೊಡ್ಬೇಕು. ಲೇಖನದ ಮೂಲಕವಾಗಿ ಬೇಡ.
ಲೇಖನ ತಂದವನನ್ನು ನೋಡಿಯೇ.
ದಾರಿ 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 ಉಂಟು. ಹಾ ಹೇಳ. ಏ ಇಷ್ಟು ಬೇಗ ನಿದ್ರೆ ಬಂದೋಯ್ತಾನೆ ನಿನಗೆ?
ನನಗೆ ಹಾಗೆ ಮಾರಾಯ, ನಿದ್ರೆ ಬಿಟ್ರೆ ಹಾಗೆ.
ಹಾ ಪಾಪ ಪಾಪ ಮಾರಾಯ.
ಓ ಓ ಎಂತ?
ಏ ನನಗೆ ಬಹಳ ಸಂತೋಷ ಆಯ್ತು.
ಹಾಂ ಹೌದೌದು.
ಆ ಅಪರೂಪಕ್ಕೆ ಬಂದಿದ್ದೀನಿ ನೀನು. ಬಂದಂತ ನಿನ್ನನ್ನು ಹಾಗೆ ಕಳಿಸ್ಲಿಕ್ಕೆ ಮನಸ್ಸಿಲ್ಲ.
ಎಂತ ಮಾಡ್ತೆ?
ನಮ್ಮದು ಹಳೆ ಸಂಬಂಧ ಅಲ್ವೇನ, ನಿನಗೊಂದು ಸನ್ಮಾನ ಮಾಡಿದ್ರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾಂ, ಸನ್ಮಾನವಾ?
ಇದುವರೆಗೆ ಆಗಿದೆಯಾ ಸನ್ಮಾನ?
ದೇವರಣೆ ಆಗ್ಲಿಲ್ಲ.
ಹಾ ನಾ ಅತೃಪ್ತನಾಗಿದ್ದ, ನಿನ್ಗೆ ಸನ್ಮಾನ ಮಾಡ್ತೇನೆ.
ಇವಳ ಸನ್ಮಾನ ಹೌದು.
ಸನ್ಮಾನ
ಆದ್ರೆ ಒಂದು ಕ್ರಮ ಉಂಟು ನಮ್ಮಲ್ಲಿ.
ಅದು ಹೌದು, ಒಂದು ಕ್ರಮ ನಮ್ಮ ನಾಡಿನಲ್ಲಿ.
ಇಲ್ಲಿ ಬನ್ನಿ ಅಮ್ಮ, ನೀವು ಆ ಸ್ವರ ಇಲ್ಲಿಕ್ಕೆ ಇದ್ರೆ ತೊಂದರೆ.
ಏ ತಡಿಯ, ನಮ್ಮಲ್ಲಿ ಸನ್ಮಾನಿತರು ಕಣ್ಣು ಮುಚ್ಕೊಳ್ಬೇಕು.
ಕಣ್ಣು ಕಣ್ಣು ಅದಕ್ಕೆ ಏನಂತೆ
ಶಾಲು ಹೊದಿಸ್ತೇವೆ, ಮಾಲಾರ್ಪಣೆ ಮಾಡ್ತೇವೆ.
ಸನ್ಮಾನ ಅಂದ್ರೆ ಅದೆಲ್ಲ ಮಾಡ್ತಾರಲ್ಲ.
ಹೌದು, ಕೊನೆಗೆ ಒಂದೆರಡು ಮಾತಾಡ್ಬೇಕು.
ಅಡ್ಡಿಲ್ಲ ಅಡ್ಡಿಲ್ಲ.
ಮುಚ್ಕೊಂಡು.
ಹಾ ಹಾ ಎಂತ ಎರಡು ಕಣ್ಣ?
ಏಯ್, ಯಾರಿಗೆ ಕಲಿಸುದ? ಎರಡು ಕಣ್ಣು ಮುಚ್ಚ, ಒಂದು ಕಣ್ಣು ಮುಚ್ಚರಿ ಎಲ್ಲೋದ್ರು ಗೊತ್ತುಂಟು ನಂಗೆ.
ಹಾ, ಅವ ಅವಸರದಲ್ಲಿ ಬೇಗ ಸನ್ಮಾನ ಕಾರ್ಯಕ್ರಮ.
ಹಾ,
ಎಲ್ಲ ಚಪ್ಪಾಳೆ ಮೂಲಕ ನನ್ನನ್ನು ಹರಿಸ್ಬೇಕು. ಯಾರು ಚಪ್ಪಾಳೆ ತೊಡುದಿಲ್ಲಲ್ಲ ಅಮ್ಮ. ಕಣ್ಮುಚ್ಚಬೇಕಲ್ಲ, ಎಂತ ಮಾಡ್ತಿದ್ಯಾ?
ಆ ಈಗ ಶಾಲು ಹೊದಿಸಿದ್ದೇವೆ, ಹಾ ಈಗ ಮಾಲಾರ್ಪಣೆ.
ಸಾಲು ಹೊದಿಸುವ ಕಾರ್ಯಕ್ರಮ. ಹಾ, ಆಗ್ಲಿ ಅಂತೆ.
ನಾನೇ ತೆಗೆದ.
ಅಡ್ಡಿಲ್ಲ ಅಡ್ಡಿಲ್ಲ. ಈಗೆಂತ
ಈಗ ಸನ್ಮಾನಿತರಾದಂತ ಒಂದ್ ಎರಡು ಮಾತು, ಸವಿ ಮಾತು.
ಎರಡೇ ಮಾತಾ? ಅಡ್ಡಿಲ್ಲ.
ಹಿತ ನುಡಿ, ಹಿತ ನುಡಿ.
ಹಿತ ನೋಡಿಯಾ?
ಹಾ, ಕಣ್ಣು ಮುಚ್ಕೊಂಡೆ.
ಹಾ. ಸನ್ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಇಂದು ನಾನು ಹದಿನೈದರ ಕುರಿತಾಗಿ ಒಂದೆರಡು ಮಾತನಾಡಲು ಬಯಸುತ್ತೇನೆ. ತಪ್ಪಿದ್ದರೆ ಕ್ಷಮಿಸಿ.
ಕರ್ಮ ಮಾತಾಡ್ತೀಯ? ಯಾವ್ದು ಹತ್ತೈದ್ರ ಕುರಿತಾಗಿ ಮಾತಾಡುದ ನೀನು?
ಎಂತದ ಬಗ್ಗೆ ಮಾತಾಡುದು
ಏನು ಗುರುಕುಲದಿಂದ ತಪ್ಪಿಸ್ಕೊಂಡ್ ಬಂದವನ ನೀನು?
ಹದಿನೈದು ಹದಿನಾರು
ಸರಿ ಮಾತಾಡಿದ್ದು ಭಾಷಣ, ಸನ್ಮಾನಿತರ ಭಾಷಣ ಇದು.
ಅಲ್ಲ ಈಗ? ಓ ಮಹಾಜನತೆಗಳೇ, ಸ್ವರ ಇಲ್ಲ ಮಾರಾಯ ನನಗೆ.
ಹಾ
ಇವತ್ತು ನಾನು ಇಲ್ಲಿ ಬಂದದಕ್ಕೆ ನನಗೊಂದು ಸನ್ಮಾನ ಮಾಡಿದ್ದಾರೆ, ಭಾರಿ ಸಂತೋಷ ಉಂಟು. ಈ ಸನ್ಮಾನವನ್ನು ಸ್ವೀಕರಿಸಿ ಅಂತ ನಾನು ಇವತ್ತು ಇದಾಗಿದ್ದೇನೆ. ಇದಾದಂತ ನಾನು ಮುಂದೊಂದು ದಿವಸ ಅದು ಹಾಗೆಯೇ ಆಗ್ತೇನೆ. ಅದಾದ್ಮೇಲೆ ನಿಮಗೆಲ್ಲ ಇದು ನೀಡಿಯೇ ನೀಡ್ತೇನೆ. ಈಗಾಗಲೇ ನಾವು ನಾನಾ ರೀತಿ ಭಾಗ್ಯವನ್ನು ತಂದಿದ್ದೇವೆ. ಅನ್ನ ಭಾಗ್ಯ ಯೋಜನೆ, ವಸ್ತ್ರ ಭಾಗ್ಯ ಯೋಜನೆ, ಸಂತಾನ ಭಾಗ್ಯ, ಸಂತಾನ ಭಾಗ್ಯ ಅಲ್ಲ, ಸಂತಾನ ಭಾಗ್ಯ ಅಲ್ಲ, ಗೃಹಲಕ್ಷ್ಮಿ ಯೋಜನೆ, ಎಲ್ಲ ಯೋಜನೆ ಉಂಟು. ಹೀಗೆ ನಿಮ್ಮ ಸಹಕಾರ ಉಂಟು ಅಂತಾದ್ರೆ ಮುಂದೊಂದು ದಿವಸ ನಾನು ಅದಾಗಿ ಆಗ್ತೇನೆ. ಅದಾದ ನಾನು ಮುಂದೆ ಏನ್ ಮಾಡ್ತೇನೆ ನಂಗೆ ಗೊತ್ತಿಲ್ಲ.
ಏ ಜನ ಎಲ್ಲ ಎದ್ದೋದ್ರು, ಎಂತ ಕೂಗು ಸಾಹಿತ್ಯ ಬರೆ.
ಎಂತ ಆಯ್ತು ಈಗ?
ಸ್ವರ ಇಲ್ಲ ಹೇಳುತ್ತೆ, ಆ ರೀತಿ ಕೂಗ್ತೇನೆ ನೀನು.
ನಿಮಗೆ ನಿಮಗೆಲ್ಲ ಹೃದಯಘಾತ ಆಗ್ಲಿಕ್ಕೆ.
ಎಂತ ಈಗ ಆಯ್ತಾ?
ಸಾಕು, ನಿನ್ ನಿನ್ ಭಾಷಣ ಸಾಕು. ಒಳ್ಳೆ ಆಶ್ವಾಸನೆ ಕೊಟ್ಟೆ, ಕಣ್ಬಿಡು ಕಣ್ಬಿಡು.
ಈಗ ಎಂತ ಮಾಡುದು? ಆ ಚಪ್ಪಾಳೆ ಮೂಲಕ ಕರೆಸ್ಬೇಕು.
ಹಾ ಈಗ ಇನ್ನು ಶಾಲನ್ನು ನೀನೇ ಮರ್ಚ್ಕೊಂಡು ತಗೊಂಡು ಹೋದ್ರೆ ಆಯ್ತು.
ಏಯ್, ಏಯ್, ಏಯ್.
ಏ ಆ ಗೋಳಿ ನಮ್ ಕಡೆ ಹಾಕ್ಬೇಡವ, ನಿನಗ್ ಮಾಡಿದ್ದದು ಅಲ್ಲಪ್ಪ.
ಅಲ್ವಾ, ಇದು ಇದು ಎಂತ ಸಾಲ ನಿಂದ?
ನಿನಗಾಗಿ.
ನಾಯಿ ಮಲ್ಗು ಗೋಣಿ ತರ್ಕೊಂಡು ಸಾಲ ಅಂತ ಹತ್ರ ಅಲ್ಲ,
ನಿನಗೆ ಗೊತ್ತಾಗೋಯ್ತ ನಾಯಿ ಮಲಗುದೆ ಅಂತ?
ವಾಸನೆ ಬರ್ತಾ ಉಂಟು.
ಮನೇಲಿ ನೀನು ಅಲ್ಲಿ ಮಲಗುದೇ ನೋಡಿದೆ.
ನನಗೆ ಅವಮಾನ ಮಾಡಿದೆ ಅಲ್ವೇನಾ?
ಇಲ್ಲಪ್ಪ, ಅವಮಾನ ನೀನೇ ಮಾಡ್ತೀಯಲ್ಲ ಎಲ್ಲಿದ್ರು.
ಆ
ಏಯ್ ನೋಡು, ಈ ಶಾಲನ್ನ ಸರಿ ಮಾತಾಡ್ತೀನಿ ಬಾಯಿ.
ಎಂತ ಸಾಲನ್ನ
ಈ ಶಾಲನ್ನ ಹೊತ್ಕೊಂಡು ಹೋಗ್ಬೇಕು ನೀನು.
ಎಲ್ಲಿಗೆ?
ಎಲ್ಲಿಗೆ ನಿನ್ನನ್ನು ಕಳಿಸಿಕೊಟ್ಟಿದ್ದಾನಲ್ಲ ನಿನ್ನ ಅಪ್ಪ, ಅಲ್ಲಿಗೆ ಹೋಗ್ಬೇಕು.
ಏ
ಎಲ್ಲಿ ಇದೆ ಅಂತ ಮಾರ ನಂಗೆ ನಾಮಂದು ಪ್ರೀತಿಯೋ.
ಇದು ಸುಣ್ಣದ ನಾಮ ಅಲ್ಲ.
ಈಗ ಈ ಲೇಖನ ಹಿಡಿದುಕೋ,
ಗಾಂಧಾರ್ಯ.
ಹಾ
ಈ ಶಾಲನ್ನು ಹೊತ್ತುಕೊಂಡು ಹೋಗಿ ನಿನ್ನ ಒಡೆಯನೆದುರು ನಿಂತುಕೋ.
ಹಾ
ಅದನ್ನ ನೋಡಿಯೇ ಅವನು ಅರ್ಥ ಮಾಡಿಕೊಳ್ತಾನೆ.
ಹಾ ತೋರಿಸ್ತೇನೆ ನಿಮ್ಗೆ.
ನಡೆ.
ಹಾ.